ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತಿರುವ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಶ್ರೀ ನಾರಾಯಣ್ ಗೌಡರಿಗೆ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಉಪಸ್ಥಿತಿರುವ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳಿಗೆ ಮತ್ತು ಹಿರಿಯರಿಗೆ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಉಪಸ್ಥಿತಿರುವ ಪ್ರೇಮ್ ಅವರಿಗೆ ನಮಸ್ಕಾರಗಳು ಮತ್ತು ತಿಮ್ಮೇಶ್ ಸರ್ ಅವರಿಗೆ ನಮಸ್ಕಾರಗಳು ಸ್ಪೆಷಲ್ ಆಗಿ, ಯಾಕೆಂದರೆ ಅವ್ರು ನನ್ನ ಮದುವೆ ಮಾಡಿಸಿದ್ರು. ಹಾಗೆಯೇ ವೇದಿಕೆ ಮೇಲೆ ಉಪಸ್ಥಿತಿರುವ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಘಟಕದ ಅಶ್ವಿನಿ ಅವರಿಗೆ ನನ್ನ ನಮಸ್ಕಾರಗಳು. ನಾರಾಯಣ್ ಗೌಡರು ಹುಟ್ಟುಹಬ್ಬದ ಸಮಾರಂಭದಲ್ಲಿ ನಾನು ಈ ಮಾತನ್ನ ಹೇಳಿದೆ. ಅವ್ರ ಮೇಲೆ ಮುಂಚೆ ಅಂತನೂ ನನಗೆ ತುಂಬ ಗೌರವ ಇತ್ತು, ಆದರೆ ಈಗ ಆ ಗೌರವ ಹತ್ತು ಪಟ್ಟು ಜಾಸ್ತಿ ಆಗಿದೆ. ಬೆಂಗಳೂರಿನ ಎಲ್ಲ ಮಾಲ್ಗಳಲ್ಲಿ, ಬೆಂಗಳೂರಿನ ಎಲ್ಲ ರಸ್ತೆಗಳಲ್ಲಿ, ಬೆಂಗಳೂರಿನ ಎಲ್ಲ ಗಲ್ಲಿ ಗಲ್ಲಿಗಳಲ್ಲಿ ಇವತ್ತು ನಮಗೆ ಕನ್ನಡದ ನಾಮಫಲಕ ಕಾಣಿಸ್ತಾ ಇರೋದು, ಅದಕ್ಕೆ ಕಾರಣ ಇರೋದು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ನಾರಾಯಣ್ ಗೌಡರು. ಕನ್ನಡ ಅಕ್ಷರ ಪರವಾಗಿ ಅವರು ಆರೋಗ್ಯ ಸರಿ ಇಲ್ಲದೆ ಕೂಡ ಜೈಲು ವಾಸ ಮಾಡಿದರು. ಅಣ್ಣ, ತಾಯಿ ಭುವನೇಶ್ವರಿಗೆ ನಾನು ಬೇಡ್ಕೊಳ್ತೀನಿ, ನಿಮಗೆ ಇನ್ನೂ ಹೆಚ್ಚು ಆರೋಗ್ಯ ಮತ್ತು ಶಕ್ತಿ ಕೊಡಲಿ ಅಂತ. ಈ ಸಂದರ್ಭದಲ್ಲಿ ನಾನು ಒಂದು ಮಾತು ಹೇಳಲೇಬೇಕು. ಮೊದಲನೇದಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಘಟಕದ ಎಲ್ಲ ಮಹಿಳೆಯರಿಗೋಸ್ಕರ ಜೋರಾಗಿ ಚಪ್ಪಾಳೆ ಬರಲಿ, ಇನ್ನೂ ಜೋರಾಗಿ ಚಪ್ಪಾಳೆ ಬರಲಿ. ಯಾಕೆ ಅಂದರೆ ಅವ್ರು ಜೈಲ್ಗೆ ಹೋದಾಗ ಇವರೆಲ್ಲ ಹೆಣ್ಮಕ್ಳು ಎಷ್ಟು ಹೋರಾಟ ಮಾಡಿದರು, ಎಂಥ ಶಕ್ತಿ, ಎಂಥ ಹೋರಾಟ, ಎಂಥ ಪ್ರದರ್ಶನ ಅಂದರೆ ನಿಜವಾಗ್ಲೂ ಶ್ಲಾಘನೀಯ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯುವ ಘಟಕ ಕೂಡ ಆಶ್ಚರ್ಯ ಪಡೋ ಹಾಗೆ ನೀವು ಎಲ್ಲ ಮಾಡಿರೋ ಹೋರಾಟ ನಿಜವಾಗ್ಲೂ ನನ್ನ ಕೆ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ಇವತ್ತು ನಾವಿಲ್ಲಿ ಸೇರಿದ್ದೀವಿ, ಇದು ಕೂಡ ಅತಿ ದೊಡ್ಡಂಥ ಹೋರಾಟ. ಮೊನ್ನೆ ಕೆಲವು ದಿನ ಹಿಂದೆ ಕರ್ನಾಟಕ ರಾಜ್ಯ ಸರ್ಕಾರದ ಕಾರ್ಮಿಕ ಇಲಾಖೆ ಕರ್ನಾಟಕ ಕೈಗಾರಿಕಾ ಉದ್ಯೋಗ ನಿಯಮ ಅದನ್ನು ತಿದ್ದುಪಡಿ ತಂದು ಸಿ ಮತ್ತು ಡಿ ಗ್ರೂಪ್ಗಳಲ್ಲಿ ಕನ್ನಡಿಗರಿಗೆ ಶೇಕಡ ನೂರರಷ್ಟು ಮೀಸಲಾತಿ ಕೊಡಬೇಕು ಅಂತ ಹೇಳಿದ್ದಾರೆ ಹೇಳಿದರು. ಇದು ಒಂದು ಐತಿಹಾಸಿಕ ಮತ್ತು ನಾವೆಲ್ಲ ಖುಷಿ ಪಡುವಂಥ ವಿಷಯ. ಆದರೆ ಆ ತಿದ್ದುಪಡಿನ ಆದಷ್ಟು ಬೇಗ ಸಂಪುಟದ ಮುಂದೆ ಬರಬೇಕು, ಆದಷ್ಟು ಬೇಗ ಅನುಮೋದನೆ ಆಗಬೇಕು, ಆದಷ್ಟು ಬೇಗ ಅದು ಚಾಲನೆಗೆ ಬರಬೇಕು. ಅಲ್ಲಿ ತನಕ ನಾವು ಸುಮ್ಮನೆ ಇರಲ್ಲ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಒಂದು ಭಾಷೆ ಮೇಲೆ ಒಂದು ಭಾಷೆ ಮೇಲೆ ಒಂದು ಭಾಷೆ ಉಳಿಬೇಕು, ಬೆಳಿಬೇಕು ಅಂತ ಅದಕ್ಕೆ ಎರಡು ಕಾರಣ ಇರುತ್ತೆ. ಮೊದಲನೇದಾಗಿ ಆ ಭಾಷೆ ಮೇಲೆ ಇರೋ ಅಭಿಮಾನ, ಆ ಭಾಷೆ ಮೇಲೆ ಇರೋ ಪ್ರೀತಿ, ಆ ಭಾಷೆ ಮೇಲೆ ಇರೋ ಹೆಮ್ಮೆ, ಆ ಭಾಷೆ ಮೇಲೆ ಇರೋ ವೆಲು ಒಲವು. ಎರಡನೇದಾಗಿ ಅತಿ ಮುಖ್ಯವಾದ ಕಾರಣ ಏನಂದರೆ ಆ ಭಾಷೆ ಉದ್ಯೋಗದ ಭಾಷೆ ಆಗಿರಬೇಕು, ಆ ಭಾಷೆ ಅನ್ನದ ಭಾಷೆ ಆಗಿರಬೇಕು, ಮಾತ್ರ ಅದು ಉಳಿಯೋಕೆ ಬೆಳೆಯೋಕೆ ಸಾಧ್ಯ. ಆದ್ದರಿಂದ ಈ ನೆಲದ, ಈ ಜಲದ, ಈ ಜನರ, ರಾಜ್ಯದ ಸೌಲಭ್ಯಗಳನ್ನು ಉಪಯೋಗಿಸ್ಕೊಳ್ಳೋಕೆ ಕೈಗಾರಿಕೆಗಳು ಕೈಗಾರಿಕೆಗಳು ಏನಾದರೂ ಏನಾದರೂ ಪ್ರಯತ್ನ ಪಟ್ಟರೆ ಕನ್ನಡಿಗರಿಗೆ ನೂರರಷ್ಟು ಮೀಸಲಾತಿ ಕೊಡಲೇಬೇಕು ಅಂತ ಅವರು ಅದು ಅವರ ಅದು ಅವರ ಕರ್ತವ್ಯ. ಆದರೆ ಅದೇ ರೀತಿ ಕನ್ನಡಿಗರಿಗೆ ಶೇಕಡ ನೂರರಷ್ಟು ಮೀಸಲಾತಿ ಕೇಳಬೇಕು, ಇದು ಕನ್ನಡಿಗರ ಅಧಿಕಾರ, ಅವರ ಹಕ್ಕು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಇವತ್ತು ಈ ಹೋರಾಟ ಏನು ನಡೀತಾ ಇದೆ, ಇದು ಒಂದು ನ್ಯಾಯದ ಹೋರಾಟ ಅಂತ ನಾನು ಭಾವಿಸಿದ್ದೀನಿ. ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ನಾರಾಯಣ್ ಗೌಡ್ರು ಅಣ್ಣ, ನಾನು ನಿಮ್ಮ ಜೊತೆ ಕನ್ನಡ ಪರವಾಗಿ, ಭಾಷೆ ಪರವಾಗಿ ಈ ಥರ ಹೋರಾಟದಲ್ಲಿ ಯಾವತ್ತೂ ನಿಮ್ಮ ಜೊತೆ ಕೈ ಜೋಡಿಸಿ ನಾನು ನಿಂತ್ಕೊಳ್ತೀನಿ. ಈ ವೇದಿಕೆ ಮುಖಾಂತರ ನಾನು ಹೇಳೋಕೆ ಇಷ್ಟಪಡ್ತೀನಿ. ಇವತ್ತು ನಾವು ಏನು ಹೋರಾಟಗೋಸ್ಕರ ನಾವೆಲ್ಲ ಇಲ್ಲೇ ಸೇರಿದ್ದೀವಿ, ಇದು ತುಂಬ ಒಂದು ಗಂಭೀರವಾದ ವಿಷಯ. ಇದು ಇವತ್ತಿನ ವಿಷಯ ಅಲ್ಲ, ಇದು ನಲವತ್ತು ವರ್ಷದ ವಿಷಯ. ಸರೋಜಿನಿ ಮಹಿಷಿ ವರದಿಯಿಂದ ಹಿಡಿದು ಡಾಕ್ಟರ್ ರಾಜ್ಕುಮಾರ್, ಕರ್ನಾಟಕ ಚಲನಚಿತ್ರದ ಎಲ್ಲ ಹಿರಿಯರು, ಎಲ್ಲ ಹಿರಿಯ ಸಾಹಿತ್ಯಕಾರರು, ಎಲ್ಲ ಹಿರಿಯ ಹೋರಾಟಗಾರರು, ಎಷ್ಟು ಜನ, ಎಷ್ಟು ಹೋರಾಟಗಾರರು ಅವರು ಅವ್ರ ಜೀವನ ಅವ್ರ ಜೀವನ ತ್ಯಾಗ ಮಾಡಿದ್ದಾರೆ, ಬಲಿದಾನ ಕೊಟ್ಟಿದ್ದಾರೆ. Da Ra Bendre ಅವ್ರದ್ದು ಒಂದು ಕವನ ಈ ಸಂದರ್ಭದಲ್ಲಿ ನಾನು ಹೇಳೋಕೆ ಇಷ್ಟಪಡ್ತೀನಿ. ಎಡವದೆಯೇ ಮೈ ಗಾಯ ಬಡೆದೆಯೇ ಮಗುವಾರು ನಡೆಯ ಕಲಿತವರು, ಎಡವದೆಯೇ ಮೈ ಗಾಯ ಬಡೆಯದೆಯೇ ಮಗುವಾರು ನಡೆಯ ಕಲಿತವರು, ತಡವರಿಸಿ ಮುಗ್ಗರಿಸಿ ತಡವರಿಸಿ ಮುಗ್ಗರಿಸಿ ಮತ್ತೆದ್ದು ಮೈ ದಡವಿಕೊಳ್ಳುವವರೆಲ್ಲ ಮಂಕುತಿಮ್ಮ. ಒಂದು ಮಗು ಬಿದ್ದು ಎದ್ದು ಗಾಯ ಮಾಡಿಕೊಂಡು ಅದರಿಂದ ಕಲ್ತ್ಕೊಂಡು ಅದರಿಂದ ನಡೆಯೋಕೆ ಕಲ್ತ್ಕೊಂಡು ಜೀವನ ಜೀವನದಲ್ಲಿ ಮುಂದೆ ಹೋಗ್ತಾನೆ. ಆದರೆ ಈ ನಲವತ್ತು ವರ್ಷದ ಏನು ಇತಿಹಾಸ ಇದೆ, ಏನು ತ್ಯಾಗ ಬಲಿದಾನ ಕರ್ನಾಟಕ ಹೋರಾಟಗಾರರು ಕೊಟ್ಟಿದ್ದಾರೆ, ಆ ತ್ಯಾಗ ಬಲ ಬಲಿದಾನಗೋಸ್ಕರ ಈ ಹೋರಾಟ ಸಕ್ಸಸ್ ಆಗಲೇಬೇಕು, ಇದಕ್ಕೆ ನ್ಯಾಯ ಸಿಗಲೇಬೇಕು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅವರ ಕನ್ನಡಿಗರು ಏನು ಕನಸನ್ನ ಕಾಣಿಸಿದ್ದಾರೆ, ಆ ಕನಸು ತುಂಬ ಬೇಗ ನನಸಾಗುವಂಥ ಸಮಯ ಬಂದಿದೆ. ಸೊ ನಾವೆಲ್ಲರೂ ಕೈ ಜೋಡಿಸಿ ಈ ಹೋರಾಟನ ಇವತ್ತು ಒಂದಿನಗೆ ನಾವು ನಿಲ್ಲಿಸಬಾರ್ದು. ಇದನ್ನು ಮುಂದೆ ನಮಗೆ ಸಿಗೋ ತನಕ, ನಮ್ಮ ಕನ್ನಡಿಗರಿಗೆ ನೂರು ಶೇಕಡ ನೂರು ಪ್ರತಿಶತ ಮೀಸಲಾತಿ ಸಿಗೋ ತನಕ ಉದ್ಯೋಗದಲ್ಲಿ ನಾವು ಇದನ್ನು ಬಿಡಬಾರ್ದು, ಒಂದಿನನೂ ಬಿಡಬಾರ್ದು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಧನ್ಯವಾದಗಳು.